ಸ್ನೇಹಿತರೆ, ಈ ನ್ಯೂಸ್ ಆರ್ಟಿಕಲ್ನ ನೀವು ನೋಡ್ತಾ ಇದ್ದೀರಲ್ಲ, ವೋಟರ್ ಲಿಸ್ಟಿಂದ ಹೆಸರುಗಳನ್ನು ಡಿಲೀಟ್ ಮಾಡಲಾಗಿದೆ ಮತ್ತು ಅದು ಕೂಡ ಮತದಾರರಿಗೆ ಗೊತ್ತು ಕೂಡ ಆಗಲಿಲ್ಲ. ಅದೇ ಹೇಗೆ ಯಾಕೆ ಅಂತ ಕಾರಣ ಕೂಡ ಅವರಿಗೆ ಕೊಡಲಿಲ್ಲ. ಹಾಗೇನೆ ಅವರ ಹೆಸರುಗಳನ್ನು ಡಿಲೀಟ್ ಮಾಡಿದ್ದಾರೆ. ನೀವು ನಿಮ್ಮ ಹೆಸರು ವೋಟರ್ ಲಿಸ್ಟಲ್ಲಿ ಡಿಲೀಟ್ ಆಗಿದೆಯೋ ಅಥವಾ ಇಲ್ವೋ ಅಂತ ನೋಡೋದು ಹೇಗಂತ ಇವತ್ತು ಈ ವಿಡಿಯೋದಲ್ಲಿ ನೋಡೋಣ. ಮೊದಲನೇದಾಗಿ ಗೂಗಲ್ ಸರ್ಚಲ್ಲಿ C E O Karnataka ಅಂತ ಟೈಪ್ ಮಾಡಬೇಕು. ಟೈಪ್ ಮಾಡಿ ಸರ್ಚ್ ಮಾಡಿದ್ರೆ ಮೊದಲನೇ ಒಂದು ಲಿಂಕ್ ಏನು ಕಾಣಿಸುತ್ತಲ್ಲ, ಚೀಫ್ ಎಲೆಕ್ಟ್ರಲ್ ಆಫೀಸ್ ಅಂತಿದೆಯಲ್ಲ ಆಫೀಸರ್, ಈ ಲಿಂಕನ್ನು ಓಪನ್ ಮಾಡಬೇಕು. ಓಪನ್ ಮಾಡಿದ್ರೆ ಈ ರೀತಿಯಾದಂಥ ಕರ್ನಾಟಕ ಮುಖ್ಯ ಚುನಾವಣಾಧಿಕಾರಿ ವೆಬ್ಸೈಟು ಓಪನ್ ಆಗುತ್ತೆ. ಓಪನ್ ಆದಂಗೆ ಕೆಳಗಡೆ ಸ್ಕ್ರೋಲ್ ಮಾಡ್ಕೊಂಡು ಬರಬೇಕು. ಸ್ಕ್ರೋಲ್ ಮಾಡ್ಕೊಂಡು ಬಂದರೆ ನೀವಿಲ್ಲಿ ನೋಡ್ಬೋದು, I want to ಅಂತಿದೆಯಲ್ಲ, I want to ಸೆಕ್ಷನಲ್ಲಿ search my name in voter list ಅಂತ ಒಂದು ಆಪ್ಷನ್ ಇರುತ್ತೆ. ಈ ಆಪ್ಷನ್ ಅನ್ನ ನೀವು ಸೆಲೆಕ್ಟ್ ಮಾಡ್ಕೋಬೇಕು. ಸೆಲೆಕ್ಟ್ ಮಾಡ್ಕೊಂಡಿದ ನಂತರ ಈ ರೀತಿಯಾಗಿ ಒಂದು ಪೇಜ್ ಓಪನ್ ಆಗುತ್ತೆ. ಈ ಪೇಜಲ್ಲಿ ಮೂರು ಆಪ್ಷನ್ಗಳು ನಿಮಗೆ ನೋಡೋಕೆ ಸಿಗ್ತವೆ. ಸರ್ಚ್ ಬೈ ಎಪಿಕ್ ಅಂತ ಇದೆಯಲ್ಲ, ಸರ್ಚ್ ಬೈ ಎಪಿಕ್ ಮತ್ತೆ search by details, search by mobile number. ನಿಮ್ಮ ಹತ್ರ voter I D card number ಇದ್ರೆ ಈ ಆಪ್ಷನ್ ಇಂದ ಸರ್ಚ್ ಮಾಡಬಹುದು. ನಾವು ಈ ಒಂದು ಆಪ್ಷನ್ ಅನ್ನ ಇವತ್ತು ನೋಡೋಣ. ಇಲ್ಲಿ ಎಪಿಕ್ ಡೀಟೇಲ್ಸ್ ಅಂತ ಇದೆಯಲ್ಲ, ಈ ಎಪಿಕ್ ಡೀಟೇಲ್ಸ್ ಅಲ್ಲಿ ಎಪಿಕ್ ನಂಬರ್ ಅನ್ನ ಎಂಟರ್ ಮಾಡಬೇಕು. ಎಂಟರ್ ಮಾಡಿ ಇಲ್ಲಿ ಲ್ಯಾಂಗ್ವೇಜ್ ಮತ್ತೆ ಸ್ಟೇಟ್ ಸೆಲೆಕ್ಟ್ ಮಾಡಿ ಈ ಕ್ಯಾಪ್ಷನ್ ಇದೆಯಲ್ಲ, ಕ್ಯಾಪ್ಷನ್ ಅಲ್ಲಿ ಎಂಟರ್ ಮಾಡಿ ಸರ್ಚ್ ಮೇಲೆ ಕ್ಲಿಕ್ ಮಾಡಬೇಕು. ನೋಡಿ, ನಾವಿಲ್ಲಿ ಭಾಷೆ, ಎಪಿಕ್ ನಂಬರು, ರಾಜ್ಯ, ಈ ಕ್ಯಾಪ್ಷನ್ ಏನಿದೆಯಲ್ಲ ಕ್ಯಾಪ್ಷನ್ ಇಲ್ಲಿ ಎಂಟರ್ ಮಾಡಿಬಿಟ್ಟು ಸರ್ಚ್ ಮೇಲೆ ಕ್ಲಿಕ್ ಮಾಡಿದಾಗ ನಮಗೆ ಈ ರೀತಿಯಾದಂಥ ರಿಸಲ್ಟು ನೋಡೋಕ್ಕೆ ಸಿಗುತ್ತೆ. ಇಲ್ಲಿ ನೀವು ನೋಡ್ತಿರ್ಬೋದು, ಎಪಿಕ್ ನಂಬರ್ ಟೈಪ್ ಮಾಡಿ ಸರ್ಚ್ ಮಾಡೋದ್ರಿಂದ ನಮಗೆ ನಮ್ಮ ಎಪಿಕ್ ನಂಬರು, ಹೆಸರು, ವಯಸ್ಸು, ರಿಲೇಟಿವ್ ನೇಮು, ಸ್ಟೇಟು, ಡಿಸ್ಟಿಕ್ಕು, ವಿಧಾನಸಭಾ ಕ್ಷೇತ್ರ, part, polling station, C part serial number ಮತ್ತು ವ್ಯೂ ಡೀಟೇಲ್ಸ್. ಈ ವ್ಯೂ ಡೀಟೇಲ್ಸ್ ಇದೆಯಲ್ಲ, ಈ ವ್ಯೂ ಡೀಟೇಲ್ಸ್ ಮೇಲೆ ಕ್ಲಿಕ್ ಮಾಡಿದ್ರೆ ನಮ್ಮ ವೋಟರ್ I D card ಲಿಸ್ಟ್ನ ಸಂಪೂರ್ಣವಾದಂಥ ಮಾಹಿತಿ ಇಲ್ಲಿ ನೋಡೋಕ್ಕೆ ಸಿಗುತ್ತೆ. ಈ ರೀತಿಯಾಗಿ ಇಲ್ಲಿ ಇರುತ್ತೆ. ಮತ್ತೆ ಪಕ್ಕದಲ್ಲೇ C O, D E O, E R O, B L O ಇವರ ಹೆಸರು ಮತ್ತೆ ಮೊಬೈಲ್ ನಂಬರ್ ಇರುತ್ತೆ. ನಮ್ಮ ಕರ್ನಾಟಕ ರಾಜ್ಯದ ಚುನಾವಣಾ ಆಯುಕ್ತರು ಯಾರಂತಂದ್ರೆ ಇಲ್ಲಿ ಶ್ರೀ ಮನೋಜ್ ಕುಮಾರ್ ಮೀನಾ ಅವರಿದ್ದಾರೆ. ಮತ್ತು ಅದೇ ರೀತಿ ಫೌಜಿಯಾ ತರನ್ನುಮ್ ಬಿ ಇವರು ಡಿಸ್ಟಿಕ್ ಎಲೆಕ್ಟ್ರಲ್ ಆಫೀಸರ್ ಇರ್ತಾರೆ. ಇವರು ಯಾವ ಡಿಸ್ಟಿಕ್ದವರು ಅಂತ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ.
ಮತ್ತೆ ಇಲ್ಲಿ ನೀವು ನೋಡ್ತಿರ್ಬೋದು, ಈ ಎಲ್ಲ ಮಾಹಿತಿ ಕರೆಕ್ಟ್ ಆಗಿದೆಯೋ ಇಲ್ಲ ಅಂತ ನೋಡಿಕೊಂಡು ಕೆಳಗಡೆ ಮುದ್ರಣ ಮಾಹಿತಿ ಅಂತ ಒಂದು ಬಟನ್ ಇರುತ್ತಲ್ಲ, ಈ ಬಟನ್ ಮೇಲೆ ಕ್ಲಿಕ್ ಮಾಡಿದ್ರೆ ಸಾಕು, ನಿಮ್ಮ ಒಂದು P D F file download ಆಗುತ್ತೆ. ಈ ರೀತಿಯಾಗಿ ನೀವು ನಿಮ್ಮ ಹೆಸರನ್ನ ಮತದ ಮತದಾರರ ಮತಗಟ್ಟೆಯಲ್ಲಿ ಸರ್ಚ್ ಮಾಡಿ ಇದೆಯೋ ಇಲ್ವೋ ಅಂತ ಕನ್ಫರ್ಮ್ ಮಾಡ್ಕೋಬಹುದು.